Hi, hello friends, welcome back to our YouTube channel wearefarmers1. ಇಷ್ಟು ದಿನ ನೋಡಿದ್ರಲ್ಲ, ಎಲ್ಲ ಹೊಲ್ದಾಗ ಕೆಲಸ ಎಲ್ಲ ಆಯಿತು, ರಾಶಿನ ಆಯಿತು, ಎಲ್ಲ ಚಜ್ಜಿನೂ ಮಾರಿದ್ದಾಯ್ತು, ಎಲ್ಲ ವೀಡಿಯೋ ನೋಡಿದ್ರಿ. ಈಗ ಅಂತರ ಹೊಲ್ದಾಗ ಏನು ಕೆಲಸ ಇಲ್ಲ ಏನಿಲ್ಲ. ಅದಕ್ಕೆಲ್ಲ ಸ್ಪ್ರಿಂಕ್ಲರ್ ಹಚ್ಚಿ ಹೊಲ ತೋರಿಸ್ತಿದ್ವಲ್ಲ, ಅವೆಲ್ಲ ಪೈಪ್ಗಳು, ಸ್ಪ್ರಿಂಕ್ಲರ್ ಪೈಪು ಮತ್ತು ಸ್ಪ್ರಿಂಕ್ಲರ್ಗಳು ಒತ್ತಟ್ಟಿಗೆ ಜಾಗಕ್ಕೆ ನೆರಳಿಗೆ ಹಾಕ್ಬೇಕು. ಅದಕ್ಕೆಲ್ಲ ಇವತ್ತು ಬೆಳಗಿನ ಬಂದು ಎಲ್ಲ ಈಗ ಅರ್ಧ ತಂದು ನೆರಳಿಗೆ ಹಾಕಿನಿ, ಇನ್ನೂ ಒಂದು ಅರ್ಧ ಉಳ್ದವ. ಈಗ ನೋಡ್ರಿ, ಈಗ ಎಷ್ಟು ತಂದ ಮತ್ತು ಇನ್ನೂ ಎಷ್ಟು ಉಳ್ದ ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಫಸ್ಟ್ ಆ ಬೇವಿನ ಹಿಡ್ದೇದಿ ಮತ್ತು ಇಲ್ಲಿ ಈ ಗುಂಡಿ ಮ್ಯಾಗ ಬೇವಿನ ಗಿಡ ಕಾಣತ್ತಲ್ಲ, ಇಲ್ಲಿ ತನಕ ಹಾಕಿದ್ವಿ. ಶೇಂಗಾ ಕಿತ್ತೀವಲ್ಲ, ಶೇಂಗಕ್ಕೆ ನೀರು ಹಚ್ಚಿ ತೋರಿಸಿದ್ವು ಗುಬ್ಬಿ. ಸ್ಪ್ರಿಂಕ್ಲರ್ ಪೈಪ್ ಅಲ್ಲೇ ಇದೆ, ಇಲ್ಲಿ ತನಕ ಇದ್ವು. ಈಗ ಸದ್ಯಕ್ಕೆ ಇಲ್ಲಿ ಕಾಣ್ತದೆ ನೋಡ್ರಿ, ಈ ಗಿಡದಲ್ಲೇ ಇದೆ, ಇಲ್ಲಿ ಈ ಕಡೆ ಎಲ್ಲ ತಂದು ಹಾಕ್ಯದ. ಇಲ್ಲಿ ಸಾಕಿ ನೋಡ್ರಿ ತಂದು ಗಿಡದ ಕೆಳಗೆ. ಆ್ಯಕ್ಚುಲಿ ಇಲ್ಲಿ ಹೊಲ್ದಾಗ ಹಾಕೋದಕ್ಕಿಂತ ಮೊದಲು ಇಲ್ಲಿ ಡೊಣದಾಗ ಹಾಕ್ತಿದ್ವಿ, ಕಸ ಅದ. ಇನ್ನೊಂದು ಎರಡೆಲ್ಲ 3 ದಿನ ಬಿಟ್ಟು ಈ ಥರ ಒಣಗಿಗಳು ಸುಡ್ಬೇಕದು. ಸುಡೋ ಹೊತ್ತಿನ ಮತ್ತೆ ತೆಗೆದು ಹಾಕ್ಬೇಕು, ಮತ್ತೆ ಆ ಕಡೆ ಹಾಕ್ಬೇಕಾತಂತ ಸದ್ಯಕ್ಕೆ ಗಿಡದ ನೆರಳಿಗೆ ಹಾಕಿನಿ, ಗುಬ್ಬಿಗಳಲ್ಲಿ ಇಟ್ಟಿನಿ. ಸುಡೋ ಹೊತ್ತಿನಾಗ ಈ ಕಡೆ ಸೈಡ್ ತೆಗೆದು ಹಾಕಿನಿ. ಈಗ ಒಟ್ಟು ಆ ಬೇವಿನ ಹಿಡ್ದಲೇದಿ ಇಲ್ಲಿ ತನಕ ತಂದು ಹಾಕ್ಯದ. ನಡಬರ್ಕಿನ ಉಳಿದು ಇಷ್ಟೇ ಅವ. ಮತ್ತು ಆ ಬೇವಿನ ಹಿಡ್ದನು ಶೇಂಗಿನ ಹೊಲ್ದನೆಲ್ಲ ತಂದು ಹಾಕ್ಯದ. ಇನ್ನೂ 2 ಸತಿ ತರಬೇಕು. ಈ ಸೊಪ್ಪಿಂದ ಒಂದು 7-8 ಪೈಪ್ ಅವ, ಮತ್ತು ಈ ಒಂದು 5-6 ಪೈಪ್ ಅವ. ಇಷ್ಟು ತಂದೆ ಅಂದ್ರೆ ಈ ಹೊಲ್ದನು ಕಂಪ್ಲೀಟ್ ಆತಾವ. ಮತ್ತು ಅಲ್ಲಿ ಮೂಲೆಗೆ ಪೈಪ್ ಅವ, ಹಳಿವ ಅವು. ಅವು ತೆಗೆದು ಮತ್ತೆ ಆ ಗಿಡಗಳ ಮೇಲೆ ಹಾಕ್ಬೇಕು. ಮತ್ತು ಈ ಸೈಡ್ ಇಲ್ಲಿ ಕಾಣತ್ತಲ್ಲ, ಇಲ್ಲಿ ಡೊಣದ್ಲೇದಿ ಅಲ್ಲಿ ತನ ಆ ಬೇವಿನ ಗಿಡ ತನ ಪೈಪ್ಗಳು ಅವನ್ ತಂದು ಏಸಿಗೆ ಹಾಕ್ಬೇಕು. ಸದ್ಯಕ್ಕೆ ಈ ಸೈಡಿನ ಹೊಲಸು ಇಲ್ಲೆಲ್ಲ ಉದ್ದಕ್ಕೆ ಬಿದ್ದಾವ. ಆ ಸೈಡ್ ಮುಂದೆಲ್ಲ ಗುಂಪಿಟ್ಟಿನಿ. 5 6 ಎಸ್ ಬೇಕಷ್ಟು, 8 8, ಒಂದು ಒಂದು ತೊಲೆ 5, ಒಂದು ತೊಲೆ 6, ಬೇಕಾದಂಗೆ ಬೇಕಾದಂಗೆ ಗುಂಪಿಟ್ಟಿನಿ ಪೈಪ್ಗಳು. ಹೋಗೋದು ಒತ್ತೊಂದು ಬರೋದು. ಇದು ಅದೊಂದು ಸತಿ ಆತ, ಇದೊಂದು ಸತಿ ತಂದು ಹಾಕಿದೆ, ಮುಗೀತು. ಟೋಟಲ್ ಎಲ್ಲ ತಂದು ಇಲ್ಲಿ ಹಾಕಿನಿ. ಈಗ ಬರ್ರಿ, ಈಗ ಇಷ್ಟು ತಂದು ಏಸಿ ಮತ್ತು ಅಷ್ಟು ತಂದುಗಳಿ ಟೋಟಲ್ ಎಷ್ಟವ ಅಂತ ತೋರಿಸ್ತೀನಿ, ನೋಡಕತ್ರಿ. ಇದೆಲ್ಲ ಸಪ್ಪಿ ನಮಗೆ ಏಟ್ ಬೇಕು ಸಪ್ಪಿ ಅದೆಲ್ಲ ಒಯ್ದು ಹಾಕಿದ್ವಿ ನಮ್ಮ ಮನೆಗೆ. ಇಲ್ಲಿ ಸುತ್ತಮುತ್ತ ಹೊಲ್ದವ್ರಿಗೆ ಎಲ್ಲರಿಗೆ ಕೇಳಿದ್ವಿ, ಊರಿನವ್ರಿಗೆ ಸಪ್ಪಿ ಬೇಕಾದ್ರೆ ಒಯ್ರಪ್ಪ, ಎತ್ತುಗಳಿಗೆ ದನಗಳಿಗೆ ಇದ್ದವ್ರು ಅಂತಂದ್ರು, ಯಾರೂ ಒಯ್ಲಿಲ್ಲ. ಅದಕ್ಕೆ ಇಲ್ಲಿಗೆ ಬ್ಯಾಸಿಗೆ ದನಗಳೆಲ್ಲ ಬಿಟ್ಟು ಹೊಡಿತಾರಲ್ಲ, ಎಮ್ಮೆ ದನಗಳೆಲ್ಲ ಆಡುಗಳು ಅವೆಲ್ಲ ತಂದು ಇಲ್ಲೆಲ್ಲ ಮೇಯ್ತಾವೆ. ತಿಂದೋಸ್ ತಿನ್ನಲಿ ಎಲ್ಲ ಕಡೆ. ಇಲ್ಲೊಂದು ಕಣ ಅದ, ಇಲ್ಲೊಂದು ಕಣ ಅದ, ಅಲ್ಲೊಂದು, ಮತ್ತು ಐದು ನಟ್ಟಿನಿಂದ ಒಂದು ಕಣ ಅದ. ಒಂದು ಕಣದ ನಾವು ಹಾಕಿ 5 ಟೋಟಲ್ 5 ಕಣ ಆಗಿತ್ತಲ್ಲ, ಅದ್ರಾಗ ಒಂದು ಕಣದ ಸಪ್ಪಿ ನಾವು ಹಾಕಿದ್ವಿ, 4 ಕಣ ಉಳ್ದದ. 4 ಕಣದೊಂದು ಯಾರು ಸಪ್ಪಿ ಒಯ್ಲಿಲ್ಲ ಏನಿಲ್ಲ, ಯಾರಿಗೆ ಹೇಳಿದ್ರು. ಅದಕ್ಕೆಲ್ಲ ದನಗಳು ಬಿಟ್ಟು ಹೊಡಿತಾರಲ್ಲ, ಅವನೇ ತಿಂದು ಹೋಗಲಿ ಅಂತ ಅಷ್ಟೇ ಬಿಟ್ಟದಿಲ್ಲ ಅಂದ್ರೆ ಎಷ್ಟೇ ಸುಟ್ಟು ಬಿಡ್ತಿದ್ದೇವೆ ನೆಲಸು. ಅದಕ್ಕೆ ಈ ದನಗಳಿಗೆ ಅಂತ ಬೇಸಿಗೆ ತಿನ್ನೋಣಕ್ಕೆ ಏನಲ್ಲ, ಅದಕ್ಕೆಲ್ಲ ಇದನ್ನು ತಿಂದಿರ್ಲಕ್ಕಂತ ಏನೋ ಬಿಟ್ಟದ. ಏನೋ ಒಂದು ಮಳೆ ಬರತನ ಮಳೆ ಬರೋದನ್ನ ಇನ್ನೂ ಒಂದು ವಾರ ಇಲ್ಲ, 2 ವಾರ ಬಿಟ್ಟಿಗೆ ಸುಟ್ಟು ಬಿಡ್ಬೇಕು ಇದ್ರನಾಗ. ನೋಡ್ರಿ, ಈ ಥರ ಬೇಕಾದಷ್ಟು ಬೇಕಾದಷ್ಟು ಗುಂಪು ಹಾಕಿನಿ. ಈ ಸೈಡ್ ಅಂತ ಆದ್ವಲ್ಲಸು, ಈ ಸೈಡ್ ಕಲ್ಲಿಸ್ ಒಂದು ಉಳ್ಸ್ ಈಸ್ ಉಳ್ದಾವ, ಅದೊಂದು ಸತಿ ಬರೋದಾತ. ಈ ಥರ ಗುಂಪಾಗಿ ಹೊರಕೈತೀನಿ. ಇಷ್ಟ ತನಕ ಕೂಡಿ ಎಲ್ಲ ಪೈಪ್ ಎಲ್ಲ ಹೊರದಾಯ್ತು ನೋಡಪ್ಪ. ಇಷ್ಟ ಟೋಟಲ್. ಇನ್ನು ಆ ಸೈಡ್ ಒಂದು ದಿವಸ ಅವ, ಅವು ತೂತು ಬಿದ್ದವು, ಒಡೆದವು. ಇದರ ಮುಂದೆ ಬಾಯಿ ಮಣದವು, ಬಾಯಿ ಇರ್ಲಾರ್ದವು, ಕೊಯ್ದವು ಅವ. ಟೋಟಲ್ ಅವಷ್ಟನ್ನ ತೆಗೆದು ಸೈಡಿಗೆ ಹಾಕ್ಬೇಕು. ಸದ್ಯಕ್ಕೆ ಇಷ್ಟ ನೋಡ್ರಿ ಇದು. ಅಲ್ಲಿ ಒಂದು ಎಂಟು ಗುಡ್ಡೆ ಅವತ್ತೊಂದು ಇಸಿ ಇಬ್ಬರ ಜೊತೆ ಇಟ್ಟು ಆ ಒಂದು ಏಳೆಂಟು ಪೈಪ್ ಅವನ ಸೈಡ್ಗೆ ಇಟ್ಟಿವಿ ಅಂದ್ರೆ ಮುಗೀತು ಕೆಲಸ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರ ಹೇಳ್ಬೇಕಿತ್ತಾನೆ ಕೆಳಗಡೆ ಕಮೆಂಟ್ ಮಾಡಿರಿ. ಯಾರಾದರೂ ಹೊಸ್ದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ. ಮತ್ತು ಅಲ್ಲಿವರೆಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.